ನಮಸ್ಕಾರ, ನಾನು ಡೈಮಂಡ್ ಟೀಮ್ನಿಂದ ಸುಧಾಕರ್ ಅಂತ. ನಾನು ಲೋನಾವಲ್ ಬಂದ್ಮೇಲೆ ನಾನು ಪದೇ ಪದೇ ಸಿಟ್ಟಿಗೆ ಬರ್ತಿದ್ದೆ. ವಿಜಯ್ ಸರ್ದ ಪ್ಲಾನ್ ಕೇಳಿದ ನಂತರ ಇನ್ ಮುಂದೆ ನಾನು ಯಾವಾಗಲೂ ಜಗಳ ಮಾಡಂಗಿಲ್ಲ ಮನೆಯಲ್ಲಿ ಎಸ್ಪೆಷಲಿ. ಇದೊಂದು ಪಾಯಿಂಟ್ ಇಂಪಾರ್ಟೆಂಟ್ ಕಲಿತೆ. ಆಮೇಲೆ ಇನ್ನೊಂದು ಪಾಯಿಂಟು, ಟ್ರೈನಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ಯಾಕಂತಂದ್ರೆ ಟ್ರೈನಿಂಗ್ ತಗೊಂಡ ಮೇಲೆ ಅನುಭವ ಆಯ್ತು. ಈಗ ನಾನು ಟ್ರೈನ್ಡ್ ಡಾಗ್ ಅದಾನೆ. ನಿನ್ನೆ ವಿಜುವಲೈಸೇಷನ್ ನೋಡಿದ್ರಲ್ಲ, ಈಗ ಟ್ರೈನಿಂಗ್ ತಗೊಂಡ ಡಾಗ್ ಇರೋದ್ರಿಂದ ನಂದು ಡಿಮ್ಯಾಂಡ್ ಏನ ಹೋದ್ ಹೋದ್ರಲ್ಲೆಲ್ಲ ಹೆಚ್ಚು ಮಾಡ್ಕೋತೀನಿ. ಇದು ಒಂದು ಕಲ್ತೀನಿ. ಎರಡು ಪಾಯಿಂಟ್ಗಳನ್ನ ಇಂಪಾರ್ಟೆಂಟ್ ಕಲ್ತೀನಿ.
Thank you.
ಶುಭಾಶಯಗಳು. ನಾವು ರೈತ ಮಿತ್ರ ತಂಡದ ಒಂದು ಆ, ಗುಂಪು ನಮ್ದು. ಇವತ್ತಿನ ದಿವಸ ನಾವು ಲೋನಾವಾಲಾದಲ್ಲಿ ನಮ್ಮ ಗ್ರೇಟ್ ಎಂ ಡಿಗಳಾಗಿರ್ತಕ್ಕಂಥ ಜಾಧವ್ ಸರ್ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರ ಪ್ರಯುಕ್ತ ನಾವು ಏನೇನ್ ತಿಳ್ಕೊಂಡೆವು ಅನ್ನುವಂಥದ್ದನ್ನ ಒಂದು ಒಂದ್ ನಿಮಿಷದಲ್ಲಿ ತಿಳಿಸ್ಬೇಕನ್ನುವಂತ ಒಂದು ಚಾನ್ಸ್ ಅದ. ಅದರಲ್ಲಿ ಮೊದಲೇ ಬರ್ತದ ಸ್ಪಷ್ಟತೆ ಅನ್ನುವಂಥದ್ದು. ಸ್ಪಷ್ಟತೆ ಅನ್ನುವಂಥದ್ದನ್ನ ನಾವು ಯಾವ ರೀತಿ ಅರ್ಥ ಮಾಡ್ಕೊಂಡೆವು ಅಂತಂದ್ರೆ, ಒಂದು ಚಾರಿತ್ರ್ಯಯುತವಾಗಿರ್ತಕ್ಕಂಥ ಬದುಕನ್ನ ಕಟ್ಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ನಾವು ತಿಳ್ಕೊಂಡೆವು. ಚಾರಿತ್ರ್ಯಯುತವಾಗಿರ್ತಕ್ಕಂಥ ಬದುಕು ಹೆಂಗಪ್ಪ ಅಂತ ಹೇಳಿ ನಾವು ನೋಡಕ್ ಹೋದಾಗ ಹಿರಿಯರನ್ನ ಗೌರವಿಸಬೇಕು, ಸಣ್ಣವರನ್ನ ಅಭಿನಂದಿಸಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಯಾರಲ್ಲಿನೂ ಒಂದು ಇಗೋ ಮನಸ್ಥಿತಿಯನ್ನ ನಾವು ಬೆಳೆಸ್ಕೋಬಾರದು ಅನ್ನುವಂಥದ್ದು ಒಂದು ಸ್ಪಷ್ಟ ಪರಿಕಲ್ಪನೆಯನ್ನು ನಾವು ಪಡ್ಕೊಂಡೆವು. ಇನ್ನು ಅದನಂತರ ಏನಪ್ಪಾ ಅಂತಂದ್ರ, ಆ ಕಾನ್ಸೆಪ್ಟ್ ಅಂದ್ರೆ ನಾವು ಬಂದಿರತಕ್ಕಂಥದ್ದು ಮಾರಾಟ ವ್ಯವಸ್ಥೆ ಅನ್ನುವಂಥದ್ದನ್ನ ನಾವು ತಿಳ್ಕೊಂಡಿದ್ದೇವೆ. ಸೆಲ್ಲಿಂಗ್ ಅನ್ನುವಂಥದ್ದು, ಸೆಲ್ಲಿಂಗ್ ನ ಒಂದು ಕಾನ್ಸೆಪ್ಟ್ ಅನ್ನ ಬಹಳ ವ್ಯವಸ್ಥಿತವಾಗಿ ನಮ್ಮ ವಿಜಯ್ ಸರ್ ತಿಳಿಸ್ಕೊಟ್ರು. ಯಾವ ರೀತಿ ಅಂತಂದಾಗ, ಪ್ರತಿಯೊಂದನ್ನ ಸೆಲ್ ಮಾಡ್ತಕ್ಕಂಥದ್ದು ಯಾವ ರೀತಿ, ಪ್ರತಿಯೊಂದು ಎಲ್ಲ ಒಂದು ದೊಡ್ಡವರ ದಿನಬಳಕೆ ವಸ್ತುಗಳನ್ನ ಯಾವ ರೀತಿ, ಒಂದು ವಸ್ತು ಆದ್ರೂ ಆಗಿರ್ಬೋದು, ವಿಚಾರ ಆದ್ರೂ ಆಗಿರ್ಬೋದು, ವಿಚಾರ ಆದ್ರೂ ಆಗಿರ್ಬೋದು, ಇವುಗಳನ್ನ ಸೆಲ್ ಮಾಡ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾವು ಅರ್ಥೈಸ್ಕೊಂಡೆವು. Thank you, ಧನ್ಯವಾದಗಳು.
ನನ್ನ ಹೆಸರು ಬಂದ್ಬಿಟ್ಟು ಅಶೋಕ್ ಅಂತ, ವಿನ್ನರ್ಸ್ ಕ್ಲಬ್ ಟೀಮ್ನಿಂದ. ಈ ಮೂರು ದಿವಸದಲ್ಲಿ ನಾವು ಕಲ್ತಿರೋದು ಏನಪ್ಪ ಅಂದ್ರೆ, ಟ್ರೈನಿಂಗ್ ಯಾಕೆ important, training every day important. ಯಾಕಂದ್ರೆ ಪ್ರತಿದಿನ ನಾವು ಹೆಂಗೆ ಮೊಬೈಲ್ ಚಾರ್ಜ್ ಮಾಡ್ತೀವಲ್ಲ, ಹಂಗೆ ಮನುಷ್ಯಾಗ ಟ್ರೈನಿಂಗ್ ಇಂಪಾರ್ಟೆಂಟ್. ಮೊಬೈಲ್ ಚಾರ್ಜ್ ಇಲ್ಲ ಅಂದ್ರೆ ಅದು ಯೂಸ್ ಆಗಂಗಿಲ್ಲ. ಮನುಷ್ಯಾಗ ಕೋಟಿ ಕೋಟಿ ದುಡ್ಡು ಮಾಡ್ಬೇಕಂದ್ರೆ ಮನುಷ್ಯಾಗ ಟ್ರೈನಿಂಗ್ ಬೇಕು. ಒಬ್ಬ ಟೀಚರ್ ಪ್ರತಿದಿನ ಕಲಿಯಾಕತ್ತಾನ, ಒಬ್ಬ ಲಾಯರ್ ಪ್ರತಿದಿನ ಕಲಿಯಾಕತ್ತಾನ, ಹಂಗ ಒಬ್ಬ ಸಕ್ಸಸ್ಫುಲ್ ಪರ್ಸನ್ ಪ್ರತಿದಿನ ಟ್ರೈನಿಂಗ್ ಅಂತ ತಗೊಲೇಬೇಕು. ಸೊ ಆ ವ್ಯಕ್ತಿಗೆ ಟ್ರೈನಿಂಗ್ ಇಲ್ಲ ಅಂದ್ರೆ ಮರಿತಾನ. ಎವ್ರಿ ಟ್ವೆಂಟಿ ಫೋರ್ ಅವರ್ಸ್ಗೆ ಮನುಷ್ಯನ ಮೈಂಡ್ ಪ್ಲೇಟ್ ಚೇಂಜ್ ಆಗ್ತಿರ್ತೈತೆ. ಸೊ ಆ ಎವ್ರಿ ಟ್ವೆಂಟಿ ಫೋರ್ ಅವರ್ಸನ್ನ ರಿವೈಂಡ್ ಮಾಡ್ಕೊಂತಿರ್ಬೇಕು. ಯಾಕಂದ್ರೆ ನಾ ಏನು ಕಲ್ತ್ನಿ, ಏನು ಕಲ್ತ್ನಿ, ನಾ ಏನು ಮಿಸ್ ಮಾಡಕತ್ತೀನಿ, ಅದನ್ನ ನೆಕ್ಸ್ಟ್ ಡೇ ನಾ ಮಾಡ್ಬಾರ್ದು. ಸೊ ಅದನ್ನು ಈ ಟ್ರೈನಿಂಗಲ್ಲಿ ಕಲ್ತಿದ್ದೀವಿ. ನಾನು ಇನ್ನೊಂದು ವಿಚಾರ ಏನು ಕಲ್ತಿದ್ದೀನಪ್ಪ ಅಂದ್ರೆ, ಭಾಳ ಇಂಪಾರ್ಟೆಂಟ್ ಎಲ್ರಿಗೂ, life is very short.
Life is like ice cream. ನಾವು ತಿಂದ್ರು ಕರಗ್ತತಿ, ತಿನ್ಲಿಲ್ಲ ಅಂದ್ರೂ ಕರಗ್ತತಿ. Better taste it, don't waste it ಅಂತ ಹೇಳ್ತಾರೆ. Thank you.
Session ಇಂದ ಏನ್ ತಿಳ್ಕೊಂಡೆಪ್ಪ ಅಂದ್ರ, ಒಬ್ಬ ವ್ಯಕ್ತಿ how to become zero to hero, that is a plus point. And second thing, most important thing is we are aware of knowledge. ಜ್ಞಾನವನ್ನ ಪಡ್ಕೊಂಡೆ, ಜ್ಞಾನವನ್ನ ತಿಳ್ಕೊಳ್ಳೋದು ಕಲ್ಕೊಂಡೆ. ಮತ್ತೆ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಜೀವನವನ್ನು ನಡೆಸಿದ್ರೆ ಯಾವ ರೀತಿ ಸಫಲತೆ ಅಂದ್ರೆ ಸಕ್ಸಸ್ ಅನ್ನ ಕಾಣ್ಬೋದು ಅನ್ನೋದು ತಿಳ್ಕೊಂಡೆ. And another most good thing is clarity clarity about what we are doing. ನಾವೇನು ಈ ಸದ್ಯಕ್ಕೆ ಮಾಡಕತ್ತೀವಿ, ಅದರ ಬಗ್ಗೆ ಫುಲ್ ಕ್ಲಾರಿಟಿಯನ್ನ ನಾವು ಹೊಂದಬೇಕು. ಅಪಾರ್ಟ್ ಫ್ರಮ್ that, ಒಂದು ನಾವು ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ main tools, how we are how we are presenting to others. ನಾವು ಬಿಸ್ನೆಸ್ ಮಾಡಕ್ ಹೊಂಟೀವಿ ಅಂದ್ರೆ ಮೇನ್ ಅಟ್ರಾಕ್ಷನ್, ನಮ್ದು attraction towards the person who we are meeting. ನಾವ್ ಯಾರನ್ನ ಭೇಟಿ ಆಗ್ತೀವಿ, ಅವ್ರಿಗೆ ನಾವು ಅಟ್ರಾಕ್ಷನ್ ಯಾವ ರೀತಿ ಮಾಡಬೇಕು ಅದನ್ನ ತಿಳ್ಕೊಂಡೆ. ಮತ್ತೆ ಟ್ರೂತ್ ಮತ್ತು ಜಿ ಆರ್ ಅಂತ ಹೇಳಿದ್ರು ಸರ್, ಅದರ ಡಿಫರೆನ್ಸ್ ಅನ್ನ ತಿಳ್ಕೊಂಡು ನಾವು ಕರೆಕ್ಟ್ ಆಗಿ ಮೂವ್ಮೆಂಟ್ ಮಾಡಿದ್ದಾದ್ರೆ ಜೀವನದಲ್ಲಿ ಸಕ್ಸಸ್ ಆಗ್ತದೆ ಅಂತ ಹೇಳ್ತೀನಿ. Thank you very much.
Savita Jagdal, ನಾನು ಅನ್ನದಾತ ಟೀಮಿಂದ ಬಂದಿದ್ದೀನಿ. ಮೂರು ದಿವಸ ವಿಜಯ್ ತಟ್ಗೋಡ್ ಸರ್ ನಮ್ಗೆ ಒಂದು ಟ್ರೈನಿಂಗ್ ಅನ್ನು ಕೊಟ್ಟರು. ಆ ಟ್ರೈನಿಂಗ್ ಇಂದ ನಾನು ಏನು ಕಲಿತೆ ಅಂತಂದ್ರೆ ಸಾಕಷ್ಟು ಕಲ್ತಿದ್ದೀನಿ. ಬಟ್ ಅವ್ರು ಮೂರು ವಿಷಯಗಳನ್ನು ಹೇಳಿ ಕೇಳಿದಾರ. ಒಂದನೇದು, ನಾನು ನಮ್ಮಲ್ಲಿ ಇರುವಂತ ಮೂರು ಗುಣಗಳಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಕಲಿತೆ. ಅದರಲ್ಲಿ ಸತ್ವಗುಣ. ಇವತ್ತು ಇಷ್ಟೋ ದಿವಸ ಏನೇನಾಯ್ತು, ಬಟ್ ಸತ್ವಗುಣದಲ್ಲಿ ಏನೇನು ಲಾಭಗಳಿವೆ ಅವನ್ನ ನಾನು ಅಳಸ್ ಅಳವಡಿಸ್ಕೊಂಡು ಇಲ್ಲಿಂದ ಹೊರಗಡೆ ಹೊಂಟಿದ್ದೀನಿ. ಎರಡನೇದು ಬಂದ್ಬಿಟ್ಟು ಸೆಲ್ಲಿಂಗ್ ಇಂಪಾರ್ಟೆಂಟ್. ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಅಥವಾ ಒಂದು ಬಿಸ್ನೆಸ್ ನಲ್ಲಿ ಸಕ್ಸಸ್ ಆಗಬೇಕು ಅಂತಂದ್ರೆ ಸೆಲ್ಲಿಂಗ್ ಸ್ಕಿಲ್ ಇಂಪಾರ್ಟೆಂಟ್ ಸರ್. Selling ಅನ್ನ ಯಾವ ರೀತಿ ಮಾಡಬೇಕು, ಕಸ್ಟಮರ್ ಅಟ್ರಾಕ್ಷನ್ ಹೆಂಗಿರ್ಬೇಕು, ಇವತ್ತ ನಮ್ಮಲ್ಲಿ ಡೆವಲಪ್ಮೆಂಟ್ ಯಾವ ರೀತಿ ಆಗಬೇಕು ಅನ್ನುವಂಥದ್ದು ವಿಜಯ್ ತಟ್ಗೋಡ್ ಸರ್ದ ಮಾತಿನಿಂದ ಸಾಕಷ್ಟು ಸೆಲ್ಲಿಂಗ್ ಸ್ಕಿಲ್ ಅಲ್ಲಿ ಹೆಲ್ಪ್ ಆಯ್ತು. ಮೂರನೇದು ಬಂದ್ಬಿಟ್ಟು ಓನರ್ಶಿಪ್. ಇವತ್ತು ನಮ್ಮ C M D sir S R Jadhav sir ಒಂದು ಕಂಪ್ನಿಯನ್ನ ಮಾಡಿದಾರ. ಅದಕ್ಕೆ ಅವ್ರು ಒಬ್ಬರೇ ಓನರ್ ಅಲ್ಲ, ಕಂಪನಿಯಲ್ಲಿ ಇರುವಂತ ನಾವೆಲ್ಲರೂ ಕೂಡ ಓನರೇ. ಕರೆಕ್ಟ್ ಆಗಿ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಆ ಕಂಪ್ನಿ ನಂದು, ಆ.
ಇಂದ ಬಂದಿದ್ದೀನಿ, ಸಿದ್ದಗೌಡ ಬಿರಾದಾರ್ ಅಂತೇಳಿ. ಮೊದಲನೇದು, ಈ ಒಂದು ಟ್ರೈನಿಂಗ್ ಕ್ಯಾಂಪಲ್ಲಿ ನಾನು ಕಲ್ತಿರುವಂಥ ಮೊದಲನೇ ನನ್ನ ಟೀಮ್ ಕಲ್ತಿರುವಂಥ ವಿಷಯ ಏನಂತಂದ್ರೆ, ಯಾವುದೇ ಕೆಲಸವನ್ನು ನಾವು ಮಾಡಲಿ ಅದಕ್ಕೆ ನಾವು ಮೊದಲು ಕ್ಲಿಯಾರಿಟಿ ಇರಬೇಕು, ಸ್ಪಷ್ಟತೆಯಲ್ಲಿ ನಾವು ಸದೃಢವಾಗಿರ್ಬೇಕು ಅನ್ನುವಂಥದ್ದು ನಮಗೇನು ಕಲ್ತಿದ್ವಿ. ಅದ್ರ ಜೊತೆಗೆ ನಾವು ಮಾಡುವಂಥ ಕೆಲಸವನ್ನು ನಾವು ನಮ್ಮ ಓನರ್ಶಿಪ್ ಅಂದರೆ ಜವಾಬ್ದಾರಿಯನ್ನು ತಗೊಂಡು ನಾವು ಮುಂದುವರಿಬೇಕು ಅನ್ನುವಂಥದ್ದನ್ನು ಕಲ್ತಿದ್ದೀವಿ. ಅದರ ಜೊತೆಗೆ ಎಲ್ಲರ ಜೊತೆ ಒಂದು ಒಳ್ಳೆ ಬಾಂಧವ್ಯದಿಂದ ನಾವು ಏನದ ಕಲ್ಕೊಂಡು ಮುಂದೆ ಹೋಗ್ಬೇಕು ಅನ್ನುವಂಥ ವಿಚಾರ ನಾವು ಕಲ್ತಿದ್ವಿ. ಮಾತಾಡುವಂಥ ಸ್ಕಿಲ್ ಮೊದಲು ನಾವು ಎಲ್ಲರೂ ಕಲ್ತ್ಕೋಬೇಕಂತ ಈ ಒಂದು ವಿಚಾರದಿಂದ ನಾವು ಇವತ್ತೊಂದು ಕ್ಯಾಂಪಲ್ಲಿ ತಿಳ್ಕೊಂಡಿದ್ವಿ. ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಒಂದೇ ಆ, ವಿಷಯದಲ್ಲಿ ನಮ್ಗೆ ಅರ್ಥ ಆಗುವಂತ ರೀತಿಯಲ್ಲಿ ಇವತ್ತು ನಮ್ಗೆ ಆ, ವಿಜಯ್ ಗೌಡ ಕೊಡ್ಗೊಂಡ ಸರ್ ತಿಳಿಸ್ಕೊಟ್ಟಿದ್ದಾರೆ ಅಂತ ನಾವು ಬಹಳ ಅಂದ್ರೆ ಬಹಳ ಆ, ವಿನಮ್ರತೆ ನಾವು ತಿಳ್ಕೊಂಡಿದ್ದೀವಿ. ನಮಸ್ಕಾರ.
ಜಾಸ್ತಿ ನಾನು ಆ ಅಪ್ಪು ಟೀಮಿಂದ ಬಂದಿದ್ದೀನಿ. ಈ ಮೂರು ದಿನದ ಲೋನಾವಲ ಟ್ರೈನಿಂಗ್ ಏನು ಕಲ್ತ್ಕೊಂಡಿದ್ದಂದ್ರೆ, ಯಾವಾಗಲೂ ನಮ್ಗೆ ಜೀವನದಾಗ ಕ್ಲಾರಿಟಿ ಬೇಕನ್ನೋದು ಒಂದು ಒಂದು ಪಾಯಿಂಟ್ ಕಲ್ತ್ಕೊಂಡಿನಿ. ಇನ್ನೊಂದು ಏನೈತಲ್ಲ, ಯಾವಾಗಲೂ ನಾವು ಫೇಲ್ಯೂರ್ ಎದಕ್ಕೆ ಕಾಣ್ತೇವೆ ಅಂದ್ರೆ ಸತತವಾಗಿ ಪ್ರಯತ್ನ ಇರಂಗಿಲ್ಲ. ಅದರಿಂದ ಇವತ್ತು ನನಗೆ ಗೊತ್ತಾಯ್ತು, ಸತತ ಪ್ರಯತ್ನ ಯಾವಾಗಲೂ ಇರಲೇಬೇಕು. ಮತ್ತೆ ಇನ್ನೊಂದು, ಎಲ್ಲ ಯಾವಾಗಲೂ ಪಾಸಿಟಿವ್ ಮೈಂಡ್ ಇರಬೇಕು. ಪಾಸಿಟಿವ್ ಮೈಂಡ್ ಯಾಕಂದ್ರೆ ಇನ್ನೊಬ್ರು ಹೂವ ಪೂವ ಹೇಳ್ತಾರೆ, ನಿನ್ ಕೈ ಆಗೋದಿಲ್ಲ, ಅದು ನನಗೆ ಗೊತ್ತಾಗಬೇಕು ಅನ್ನೋದು ನಾವು ತಿಳ್ಕೊಂಡ್ವಿ. ಮತ್ತೆ ಇನ್ನೊಂದು, ನೋ ಸೆಲ್ಲಿಂಗ್ ನೋ ಲೈಫ್. ಯಾವುದು ನಾವು ಸೇಲ್ ಮಾಡಿಲ್ಲ ಅಂದ್ರೆ ನಮ್ದು ಜೀವನವೇ ಅಲ್ಲ ಅದೊಂದು ಗೊತ್ತಾಯ್ತು. ಇದೇ ರೀತಿ ಮತ್ತೆ ನಾವು ಕೊಡುವಂತ ಹಿಂದೆ ಗುರು ಇರಬೇಕು, ಮುಂದೆ ನಮ್ಗೆ ಗುರಿ ಇದ್ದಾಗ ಆ ಥರ ನಾವು ಸಕ್ಸಸ್ ಅನ್ನು ಕಾಣ್ತೇವೆ ಅಂತ ತಿಳ್ಕೊಂಡಿದ್ವಿ. ಅದೇ ರೀತಿ ನೋಡ್ರಿ ಸರ್, ಈಗ ಆ, ಜೀವನದಾಗ ಎಲ್ಲ ನಾವು ಕಷ್ಟಗಳು ಬರ್ತಾವ. ನಾವು ಏನೂ ಆಗುದಿಲ್ಲ ಅಂತ ಕುಂತ್ಕೊಂಡ್ರೆ ಏನೂ ಆಗುದಿಲ್ಲ. ನಾವು ಒಂದು ಮುಂದೆ ಒಂದು ಹೆಜ್ಜೆ ಇಟ್ಟರೆ ಅಂದ್ರೆ ಸತತವಾಗಿ ನಮಗೆ ಸಕ್ಸಸ್ ಅನ್ನೋದು ಆ, ಗುರುವಿನ ರೂಪದಾಗ ಬರ್ತೈತೆ ಅಂತ ನಾವು ತಿಳ್ಕೊಂಡಿದ್ವಿ. ಅದೇ ರೀತಿ ಮತ್ತೆ ಯಾವುದಕ್ಕೂ ನಾವು ಆ, ಎಲ್ಲಿ ಟೈಮ್ ವೇಸ್ಟ್ ಮಾಡಕಂದ್ರೆ ಅದನ್ನು ಬಿಟ್ಟು ಒಂದು.
ಶಿಕಾರಿಪುರದಿಂದ ಬಂದಿದ್ದೇನೆ. ವಯಸ್ಸು ಎಂಬತ್ತು. ನಾನೇನಪ್ಪ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ, ಇದು ರಿಯಲ್ ಆಗಿ ನಡೆದಿದ್ದ ಸಂಗತಿ. ಏನಪ್ಪಾ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಹೋಗ್ತೀನಿ, ಕೆರೆಯಲ್ಲಿ ಸ್ನಾನ ಮಾಡ್ತೇನೆ, ಪಂಚಿ ಮತ್ತು ಒಂದು ಶರ್ಟ್ನಲ್ಲೇ ಹೋಗ್ತೇನೆ. ಇನ್ನೇನು ಡ್ರೆಸ್ ಹಾಕೋದು. ಹಾಗೆ ಹೋಗ್ತಾ ಇರ್ಬೇಕಾದ್ರೆ, ಬರ್ತಾ ಇರ್ಬೇಕಾದ್ರೆ, ನಾನು ಏನೋ ಒಂದು ಸೇಲ್ಸ್ ಅಂದ್ರೆ ಒಂದು ಪೇಸ್ಟ್, ಹಲ್ಲು ತಿಕ್ಕೋ ಪೇಸ್ಟ್ ಇತ್ತು ನನ್ನ ಹತ್ರ. ತಗೊಂಡು ಅವ್ರ ಮನೆಗೆ, ಒಬ್ಬರ ಮನೆಗೆ ಹೋದೆ, ಪಂಚಿಯಲ್ಲೇ ಹೋದೆ. ಹೋದಾಗ ಅವ್ರು ಏನು ಹೇಳಿದ್ರು, ಏ ಏನೋ ನನ್ನ ಒಂಥರ ಬ್ಯಾಡ್ನಲ್ಲಿ ನೋಡಿದ್ರು. ಏ ಹೋಗಪ್ಪ, ಬೇಡ, ನಮ್ಗೆ ಪೇಸ್ಟ್ ಬೇಡ ನಿಮ್ದು ಅಂತ ಹೇಳಿದ್ರು. ನಾನು ಹಂಗೆ ಬಂದೆ, ಇದು ಚೆನ್ನಾಗಿ ಬರುತ್ತೆ, ಹಲ್ಲು ಭಾಳ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡಕ್ಕೆ ಹೋದೆ, ತಗೊಂಡಿಲ್ಲ. ನೆಕ್ಸ್ಟ್ ಇನ್ನೊಂದು ಸರ್ತಿ ಏನು ಮಾಡಿದೆ, ಇದು ಹೆಂಗೆ ಹೋದ್ರೆ ಚೆನ್ನಾಗಿ, ಈ ಥರ ಹೋದ್ರೆ ಸರಿಯಾಗಲ್ಲ ಅಂತ ಹೇಳಿ ನೆಕ್ಸ್ಟ್ ಪ್ಯಾಂಟು ಶರ್ಟ್ ಹಾಕೊಂಡು ಕ್ಲೀನಾಗಿ ಅವ್ರ ಮನೆಗೆ ಹೋದೆ. ಹೋದಾಗ ಏನಪ್ಪ ಅದು ಈ ಥರ ಇದೆ, ಹಲ್ಲು ಚೆನ್ನಾಗಿ ಬರುತ್ತೆ, ಹಾಗಾದ್ರೆ ಕೊಡು. ಡ್ರೆಸ್ಸಿಗೆ ವ್ಯಾಲ್ಯೂ ಕೊಟ್ಟರು ಅವರು, ನನಗೆ ವ್ಯಾಲ್ಯೂ ಕೊಡಲ್ಲ. ಹಾಗಾಗಿ ಇವತ್ತು ಇಲ್ಲಿ ಬಂದಾಗ ನಾವು ಏನಪ್ಪ ಕಲ್ತ್ವಿ ಅಂತ ಹೇಳಿದ್ರೆ.
ಸರ್, ನಮ್ಮ ಹೆಸರು ಸಿದ್ದೇಶ್ ಮಾಟೇಡ್ ಅಂತ, ಫೈವ್ ಟೀಮಿಂದ ಬಂದಿದ್ವಿ ನಾವು. ಈ ಲೋಣೆವಾದಲ್ಲಿ ಮೂರು ದಿವಸ ಏನು ಕಲ್ತಿದ್ವಪ್ಪ ಅಂತಂದ್ರೆ, ನಾವು ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಕ್ಸಸ್ ಆಗ್ಬೇಕಂತಂದ್ರೆ ಯಾವ ಥರ ಇರಬೇಕು, ನಮ್ಮ ಆಹಾರ, ನಮ್ಮ ಹೆಲ್ತನ್ನ ಹೆಂಗೆ ಕಾಪಾಡ್ಕೋಬೇಕು, ಮತ್ತೆ ಸೇಲ್ಸ್ ಬಗ್ಗೆನೂ ತಿಳ್ಕೊಂಡಿದ್ವಿ. ಜೈ.
ಈ ಒಂದು ಮೂರು ದಿನ ಪ್ರೋಗ್ರಾಮ್ದಲ್ಲಿ ಈ ಲೋನಾವಳಕ್ಕೆ ಬಂದು ನಾವು ವಿಶೇಷವಾಗಿ ಕಲ್ತಿದ್ದೇನಂತಂದ್ರೆ, ಆ, ನಾವು ಮೊದಲ ಮನೆಯವ್ರನ್ನ ಗೆಲ್ಲಬೇಕು ಅಂತ. ಇದು ಒಂದು ಬಹಳ ಜನ ಅದನ್ನೇ ನಾವೆಲ್ಲ ತಿಳ್ಕೊಂಡೇವಿ, ನಾನು ತಿಳ್ಕೊಂಡೇನಿ. ಅದ್ರ ಜೊತೆಗೆ ಇನ್ನೊಂದು ಸಕ್ಸಸ್ ಹೆಂಗೆ ಆಗ್ಬೇಕು ಅನ್ನೋದು ಅದ್ರ ಬದಲು ತಿಳ್ಕೊಂಡೇವಿ. ಇನ್ನೊಂದು ಒಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಇವರು ನಿನ್ನೆ ನಾಯಿ ತೋರಿಸಿದ್ರಲ್ಲ, ಅದು ನಮಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಆಯಿತು. ಅಂತಂದ್ರೆ ನಮ್ಮ ಟ್ರೈನಿಂಗ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅದರಿಂದ ಒಂದು ಪಾಯಿಂಟ್ ನಾವು ಇಲ್ಲಿ ತಿಳ್ಕೊಂಡೇವಿ.
ಅದ್ರ ಜೊತೆ ಮತ್ತು ನಾವು ಆಹಾರ ವಿಹಾರ ನಾವು ಎಷ್ಟು ಗಳಿಸಿದ್ರು ಏನದ ಅದ್ರ ಬದಲು ನಾವು ತಿಳ್ಕೊಂಡೇವಿ. ಅಟ್ಲೀಸ್ಟ್ ನಾವು ಅದನ್ನ ಇನ್ನು ಇದ್ರ ಈ ಒಂದು ಲೋನಾವಾಳದಿಂದ ನಾವು ನಮ್ಮ ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕಂತ ಹೇಳಿ ಒಂದು ನಾವು ನಿರ್ಧಾರ ಮಾಡಿದೀವಿ. ಅದೇ ತರ ಏನದಲ್ಲ, ನಮ್ಮ ಕಂಪನಿಯಲ್ಲಿ ನಾವು ಒಂದು ಸೇಲ್ಸ್ ಏನ್ ಮಾಡ್ತೇವಲ್ಲ, ಸಣ್ಣ ಕೆಲಸ ಅಂತ ತಿಳ್ಕೊಂಡಿದೀವಿ. ಇವತ್ತು ಮೋದಿಜಿಯವರು ಒಂದು ಸೇಲ್ಸೇ ಮಾಡ್ತಾರ ಅಂತಂದ್ರ ನಾವು ಒಂದು ಸಣ್ಣ ಸೇಲ್ಸ್ ಅಲ್ಲ, ಇದು ದೊಡ್ಡ ಸೇಲ್ಸ್ ಅಂತ ತಿಳ್ಕೊಂಡಿದೀವಿ.
ಎಲ್ಲರಿಗೂ ಧನ್ಯವಾದ. ನನ್ನ ಹೆಸರು ಸಂತೋಷ್ ಅಂತ. ಫಸ್ಟ್ ಆಫ್ ಆಲ್ ನಾನು ಸರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಈ ಪ್ರೋಗ್ರಾಮಿಂದ ನಾನು ತಿಳ್ಕೊಳ್ಳೋದು ಒಂದು ವಿಷಯ, ಸಿ ಸಿ ಡಿ ಅಂತ ಒಂದು ವರ್ಡನ್ನು ವಿಜಯ್ ಸರ್ ಹೇಳಿದ್ರು. ಕ್ಲಾರಿಟಿ ಮತ್ತು ಕಂಫರ್ಟ್ ಝೋನು ಮತ್ತು ಡೆಡಿಕೇಶನ್. ಡೆಡಿಕೇಶನ್ ಇಷ್ಟು ಇರಬೇಕಂದ್ರೆ ನೀವು ಮನೆಯಲ್ಲಿ ಯಾವುದೇ ಕೆಲಸ ಮಾಡಿದ್ರು ಫುಲ್ ಡೆಡಿಕೇಶನ್. ನೀವು ಪೂಜಾ ಪಾಠ ಮಾಡಿದ್ರು ಡೆಡಿಕೇಶನ್ ಆಗಿ ಮಾಡ್ತೀವಿ. ಅದೇ ಥರ ನಾವು ಯಾವುದೇ ಕೆಲಸ ಹೇಳಿದ್ರು ಒಂದು ಡೆಡಿಕೇಶನ್ ಆಗಿ ಮಾಡಬೇಕು. ಆಮೇಲೆ ನಮ್ಮ ಹೆಲ್ತ್ ಬಗ್ಗೆ ಯಾರೂ ಇಲ್ಲಿವರೆಗೆ ಹೇಳಿರ್ಲಿಲ್ಲ. ವಿಜಯ್ ಸರ್ ಹೇಳಿದ್ರೆ ಹೆಲ್ತನ್ನು ಯಾವ ಥರ ಕಂ ನೀವು ಕಂಟ್ರೋಲ್ ಮಾಡ್ಕೋಬೇಕು, ನೀವು ನಿಮ್ಮಲ್ಲೇ ಅರ್ಥ ಮಾಡಿಕೊಂಡು ಆಮೇಲೆ ನೀವು ಸಾವಯವದನ್ನು ಬಂದು ನೀವು ಮಾಡಿದ್ರೆ ನಿಮ್ಮ ಸಾರಿ ನಿಮ್ಮ ಇದನ್ನ ನೀವು ಬೆಳವಣಿಗೆ ಮಾಡ್ಕೋಬೋದು. ನಿಮ್ಮ ವಿಚಾರ, ನಿಮ್ಮ ಫ್ರೆಂಡ್ಶಿಪ್ ಯಾವ ಥರ ಇರುತ್ತೆ ಮತ್ತು ಯಾವುದೇ ಥರ ಸಿಟ್ಟನ್ನು ನೀವು ಮಾಡ್ಕೋಬಾರ್ದು ಅನ್ನೋದನ್ನು ಇವತ್ತು ಈ ವಿಷಯದಿಂದ ನಾನು ತಿಳ್ಕೊಂಡೆ. ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಇರ್ತಿದ್ವು, ಆದರೆ ಇವತ್ತಿಂದ ನಾನು ಚೇಂಜಸ್ ಮಾಡಿಕೊಂಡು ಇವತ್ತೇ ಇಲ್ಲೇ ನಾನು ಎಲ್ಲರಿಗೂ ಸಾರಿ ಕೇಳ್ಕೊಂಡು ಇದಕ್ಕೆ thanks ಹೇಳೋಕ್ಕೆ ನಾನು ಪಿ ಎ ಬಿ ಸರ್ಗೆ thanks ಹೇಳ್ತೀನಿ. ವಿಜಯ್ ಸರ್ಗೆ ಒಂದು ಧನ್ಯವಾದ.
ನನ್ನ ಹೆಸರು ಕವಿತಾ ಸಾಯ್ಗೋಣ್ ಅಂತ. ನಾನೊಬ್ಳು ರೈತಾಪಿ ಕುಟುಂಬದಿಂದ ಬಂದವಳು. ನನಗೊಂದು ಭಾಳ ಅಂದ್ರೆ ಭಾಳ ಖುಷಿ ಯಾಕಾಗತೈತಂದ್ರ, ನಾನು ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಕನಸು ಕಂಡಿದ್ದೆ ನಾನು ಸ್ಕೂಲಿಗೆ ಹೋಗೋ ಟೈಮ್ದಾಗ. ಮನೆಯೊಳಗ ಸಮಸ್ಯೆಗಳಾಗಿ ಬಾಲ್ಯ ವಿವಾಹ ಆಯಿತು. ಬಾಲ್ಯ ವಿವಾಹದಿಂದ ಬಂದು ಮನೆಯವ್ರ ಒತ್ತಡಕ್ಕೆ ನಾನು ಮದ್ವೆಯಾಗಿ ಜವಾಬ್ದಾರಿಗಳನ್ನ ಮಾಡತ್ತಿದ್ದೆ. ಬಟ್ ಇವತ್ತು Pro Agro Biotech ನನಗೆ ಹೊಸ ಜೀವನ ಕೊಟ್ಟೈತಿ. ಈ ಜೀವನ ಒಳಗ ನಾನು ಗೆಲ್ತೀನಿ, ಸಾಧನೆ ಮಾಡ್ತೀನಿ, ಇವತ್ತು ಹೆಸರು ಮಾಡತ್ತೀನಿ, ಇಲ್ಲಿ ಎಲ್ಲಾರ ಮುಂದೆ ಬಂದು ನಿಂತೀನಿ ಅಂದ್ರೆ ಅದಕ್ಕೆ ಜಾಧವ್ ಸರು, ತೇಲಿ ಸರು, ಹೊನ್ನಳ್ಳಿ ಸರು, ಆ ಲೀಡರ್ಸ್ ಎಲ್ಲರಿಗೆ ನಾನು thanks ಹೇಳ್ಬೇಕು. ಯಾಕಪ್ಪ ಅಂತಂದ್ರ ನನಗೆ ಯಾವುದೂ ಫಂಕ್ಷನ್ ಒಳಗೆ ಇಷ್ಟೊತ್ತನ ಕೂತು ತ್ರೀ ಡೇಸ್ ಎಲ್ಲಿ ನಾನು ಟ್ರೈನಿಂಗ್ ಹೋಗಿಲ್ಲ. ಫಸ್ಟ್ ಟೈಮ್ ಲೈಫ್ ಒಳಗೆ ಫಸ್ಟ್ ಟೈಮ್ ನಾನು ಲೋನಾವಾಲಕ್ಕೆ ಬಂದು ಮೂರು ದಿನ ಎಲ್ಲ ಲೀಡರ್ಸ್ ಜೊತೆ ಮಾತುಕತೆ ಈ ಪ್ರೋಗ್ರಾಮ್ ನೋಡಿದಕ್ಕೆ ನನಗೆ ಭಾಳ ಖುಷಿ ಆಗೈತಿ. ಅದಕ್ಕಾಗಿ ಇಂಥವು ಸಾವಿರಾರು ಮೀಟಿಂಗ್ ನಾನು ಹೋಗ್ಬೇಕಂತ ಅನ್ಕೊಂಡಿನಿ. ಇನ್ ಮುಂದೆ ನನ್ನ ಲೈಫ್ ಒಳಗೆ ಪ್ರತಿ ಒಂದು ಹೆಜ್ಜೆನೂ ಇಡ್ಬೇಕಾದ್ರ ನನ್ನ ದೇವರಾದ ಜಾಧವ್ ಸರ್ಗೆ, ತೇಲಿ ಸರ್ಗೆ, ಹೊನ್ನಳ್ಳಿ ಸರ್ಗೆ, ಆಲ್ ನನ್ನ ಟೀಮ್ಗೆ thank you, thank you, ಧನ್ಯವಾದಗಳು ಸರ್.
Three go thirty seconds.
ಎಲ್ಲರಿಗೂ ನಮಸ್ಕಾರ.
ನಾನು ಅಥಣಿಯಿಂದ ಬಂದಿದ್ದೀನಿ. ನಾನು ಒಂದು ಟೈಮ್ ಭಾಳ ಕಡಿಮೆ ಕೊಟ್ಟಿದ್ದಾರೆ, ಭಾಳ ಮಾತಾಡೋಕೆ ಅವಕಾಶ ಇಲ್ಲ. ಮೊಟ್ಟ ಮೊದಲು ನಾವು ಒಂದು ವಿಷಯ ಹೇಳ್ತೀನಿ, ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ನೆನಪು ಮಾಡ್ಕೊತೀವಿ, ಸಣ್ಣದಾಗಿ ಆಲೋಚನೆಗಳು ಮಾಡ್ತೀವಿ. ಆ ಸಣ್ಣದಾದ ಆಲೋಚನೆಗಳನ್ನು ತೆಗೆದು ಹಾಕಬೇಕು. ನಮ್ಮ ದೇಹದಲ್ಲಿ ನಾವು ಸಣ್ಣ ಸಣ್ಣ ಚಿಕ್ಕ ವಿಷಯಗಳನ್ನು, ಒಂದು ಯಾವುದೇ ಒಂದು ಕೆಲಸ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಉದ್ಯೋಗ ಆಗಲಿ, ಅದನ್ನು ದೊಡ್ಡ ಪ್ರಮಾಣ ಕಾಣಬೇಕು. ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಸಣ್ಣ ಒಂದು ಸೈಕಲ್ ಮೇಲೆ ಇರುವಂಥ ವ್ಯಕ್ತಿ ಒಂದು ಕನ್ನಡ ತಿಳಿಯಬೇಕಂತ ಆಸೆ ಮಾಡಬೇಕು. ಅದೇ ರೀತಿ ಒಂದು ವಿಮಾನದಾಗ ಕುಂಡಿರ್ಬೇಕು ಅನ್ನುವಂಥ ಆಸೆ ಮಾಡಬೇಕು. ಉದಾಹರಣೆ, ನಾನು ಹೋಗಿ ಬಂದಿದ್ದೀನಿ, ಮೂರು ದೇಶ ತಿರುಗಾಡಿ ಬಂದೀನಿ. ನಮ್ಮ ಮನಸ್ಸಿನಲ್ಲಿ ಏನು ತಿಳ್ಕೊತಿಲ್ಲ ಅದು ಸಕ್ಸಸ್ ಆಗ್ತದೆ. ಆ ಸರ್ ಭಾಳ ಚೆನ್ನಾಗಿ ಹೇಳ್ತಾರೆ, ಎಲ್ಲ ನಮ್ಮೊಳಗಿದೆ, ಎಲ್ಲಿ ಹೊರಗಿಲ್ಲ. ಇಷ್ಟೆಲ್ಲ ಗೊತ್ತಿಲ್ಲ, ಯಾರು ನೋಡ್ಬೇಡ್ರಿ, ನಿಮ್ಮ ಅಂತರಾಳವನ್ನು ನೋಡ್ರಿ, ಎಲ್ಲ ಸಕ್ಸಸ್ ಆದ ಅಂತ ಹೇಳ್ತೀನಿ. ಧನ್ಯವಾದ.
हमें इस मीटिंग से बहुत कुछ सीख लिए और ಕನ್ನಡ बात कर रहे हैं। ನಾವು ಬಹಳಷ್ಟು ಇದನ್ನ ಪಾಠವನ್ನು ಕಲ್ತ್ಕೊಂಡ್ವಿ. ನಾವು ಒಳ್ಳೆಯದೇ ಇರಬೇಕು, ಆರೋಗ್ಯವಂತ ಇರಬೇಕು. ಮತ್ತು ಈ ಕಂಪನಿಯಿಂದ ಬಂದರೆ ನಾವು ಒಂದು ಕಾಲಿಲ್ಲದ ಮನುಷ್ಯ ಜಗತ್ತನ್ನೇ ಗೆದ್ದ. ಆಮೇಲೆ ಒಂದು ಒಬ್ಬ ಸೇಲ್ಸ್ಮನ್ ಇರ್ಲಾರ್ದವ ಒಬ್ಬ ಸೇಲ್ಸ್ಮನ್ ಕರೋಡಪತಿ ಲಾಖೋಪತಿ ಆಗುವಂತಹ ಒಂದು ಪ್ಲ್ಯಾನನ್ನು ಸರ್ ಹೇಳಿಕೊಟ್ರು. ಆಮೇಲೆ ಇಲ್ಲಿ ಬಂದು ಮೀಟಿಂಗ್ದಲ್ಲಿ ಸಕ್ಸಸ್ ಅನ್ನೋದೇ ಸಕ್ಸಸ್. ಸೇಲ್ದಲ್ಲಿ ನಮ್ಮ ಜೀವನನೇ ಒಂದು ಸಕ್ಸಸ್ ಆಗುವಂಥ ಪ್ಲ್ಯಾನನ್ನು ಸರ್ ನಮಗೆ ಹೇಳ್ಕೊಟ್ರು. ಆಮೇಲೆ ಮೋದಿಜಿಯವರು ಈ ಜಗತ್ತಿನ ಜಗತ್ತೊಳಗೆ ಹೇಗೆ ಅವರ ಭಾಷಣದಿಂದ ಮತ್ತು ನಮ್ಮ ಇಂಡಿಯಾದಲ್ಲಿ ಹೇಗೆ ಅವರ ಜನರ ಇದನ್ನ ಮನಸ್ಸನ್ನು ಹೆಂಗೆ ಗೆದ್ದರು, ಅದೇ ರೀತಿಯಾಗಿ ಈ ಕಂಪನಿ.
ಇವತ್ತು ಮೂರು ದಿನದಿಂದ ಲೋನಾವಲ ಲೋನಾವಾಲದಿಂದ ಟ್ರೈನಿಂಗ್ ಏನು ಕಲ್ತ್ವಿ ಅಂದ್ರೆ, ಜಾಧವ್ ಸರ್ ತಂದೆ ತಾಯಿಗೆ ಫಸ್ಟ್ ರಿಕ್ವೆಸ್ಟ್ ಕೊಡ್ಬೇಕು ಅನ್ನೋದು ಅದನ್ನು ಫಸ್ಟ್ ಕಲಿಸಿದ್ರು. ಅದನ್ನು ಯಾ ಆ ಋಣ ಯಾರಿಗೂ ತೀರ್ಸೋಕ್ಕಾಗಲ್ಲ. ಒಂದನೇದು ಜಾಧವ್ ಸರ್ ಇಪ್ಪತ್ತು ಸಾವಿರ ಜನ ಅವ್ರಿಗೆ I D ಕಾರ್ಡ್ನಾಗ ಬರೋದನ್ನು ನೋಡಿದ್ರೆ, ವಿಜಯ್ ವಿಜಯ್ ಸರ್ ವಿಜಯ್ ಸರ್ ಅದನ್ನ ನೋಡಿದ್ರೆ ನಾವು ಅದನ್ನು ಆ ರೀತಿ ನಾವು ಆಗ್ಬೇಕನ್ನೋ ಒಂದು ಪ- ನಾವು ಒಂದು ಮನಸ್ಸಿನೊಳಗೆ ಇಟ್ಕೊಂಡನಿ. ಯಾಕೆ ಆ ಥರ ಅವ್ರ ಕಷ್ಟ, ತಾಯಿ ತನ್ ತಾಯಿ ಕಷ್ಟ ಅರ್ಥ ಮಾಡ್ಕೊಂಡು ಅದನ್ನ ಚಾಲೆಂಜ್ ಆಗಿ ತೊಗೊಂಡ್ರು ಅವರು. ನಾನು ನಮ್ಮ ತಾಯಿ ಕಷ್ಟ ನಾ ಇದು ಈ ರೀತಿ ಈಡೇರಿಸ್ಬೇಕು ಅನ್ನೋದನ್ನ ನಾನು ಕಲಿತೆ. ಆದ್ರೆ ನಾ ನಮ್ಮ ತಾಯಿ ಇಲ್ಲ ಈಗ. ನಾವು ಅದನ್ನ ನೋಡ್ಬೇಕಂತಂದ್ರೆ ನಮ್ಮ ತಾಯಿನ ಅಷ್ಟು.
ಹೆಸರು ಪ್ರಕಾಶ್ ಪೂಜಾರ್ ಅಂತ, ನಾನು ಹಾವೇರಿಯಿಂದ ಬಂದೇನಿ. ನಾನು ಒಂದು ಯಾರ್ದು ನೋಡಿ ಕಲ್ತಂದ್ರೆ ರತನ್ ಟಾಟಾ ನೋಡಿ ಕಲ್ತೀನಿ. ರತನ್ ಟಾಟಾ ಏನಂತಂದ್ರೆ, ತಿಂಗಳ ಪಗಾರ ಬೇಕಂದ್ರೆ ಸಂಬಳಕ್ಕೆ ಹೋಗು, ದಿನ ಪಗಾರ ಬೇಕಂದ್ರೆ. ಇನ್ನು ವರ್ಷಗಟ್ಟಲೆ ಪಗಾರ ಬೇಕಂದ್ರೆ ಬಿಸ್ನೆಸ್ ಮಾಡ್ಬೇಕಂತ, ಪ್ರತಿನಿತ್ಯ ದುಡ್ಡು ಬೇಕಂದ್ರೆ ಬಿಸ್ನೆಸ್ ಮಾಡ್ಬೇಕಂತ. ನಾನು ಅದೇ ಥರನ ಪ್ಲ್ಯಾನಿಂಗ್ ಮಾಡಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಬಿಸ್ನೆಸ್ನಲ್ಲಿ ನಾನು ಇವತ್ತು ದುಡ್ಡು ಗಳಿಸಿದ್ದೀನಿ, ಆದರೆ ನಾನು ಸಣ್ಣ ಪ್ರಮಾಣದಲ್ಲಿ ಇದ್ದೀನಿ. ಆದರೆ ಅದ್ರ ಜೊತೆಗೆ ನಾನು ಜಾಧವ್ ಸರ್ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಕತ್ತೀನಿ. ನನಗೆ ರೈತರು ಎಷ್ಟು ಪ- ಪರಿಚಯ ಆಗ್ಯಾರ ಅಂದ್ರೆ, ದಿನ ಒಬ್ಬೊಬ್ರು ಬರ್ತಾ ಇದ್ದಾರೆ. ಎಷ್ಟು ನಾಲೆಡ್ಜ್ ಬರ್ತಾ ಇದೆ ಅಂದ್ರೆ ಅದನ್ನ ಹೇಳಕ್ ಆಗ್ತಾ ಇಲ್ಲ ನನ್ನ ಕಡಿತ. ಒಬ್ಬೊಬ್ರು ಬರ್ತಾರೆ, ಒಂದೊಂದ್ ಥರ ಹೇಳ್ತಾರೆ, ಒಬ್ಬೊಬ್ರು ಬರ್ತಾರೆ, ಒಂದೊಂದ್ ಥರ. ಅಷ್ಟೊಂದು ನನಗೆ ಮನವರಿಕೆ ಆಗೈತಿ. ಅದರಿಂದ ನಾನು ಜಾಧವ್ ಸರ್ thanks.
ಹೆಸರು ಆನಂದ್ ಪೂಜಾರ್ ಅಂತ. ಸುಮಾರು ಏನಪ್ಪ ಅಂತಂದ್ರೆ ಇವಾಗ ನಡೆದಿರುವಂಥ ಸೆಷನ್ ಬಗ್ಗೆ ಮತ್ತು ಏನಪ್ಪ ಅಂದರೆ ಸರ್ ಕೊಟ್ಟಿರುವಂಥ ಟ್ರೈನಿಂಗ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಹದಿನೇಳು ಹದಿನೇಳು ವರ್ಷ ಇದ್ದಾಗ ಏನಪ್ಪ ಅಂತಂದ್ರೆ ನಾನು ನೆಟ್ವರ್ಕ್ ಮಾರ್ಕೆಟಿಂಗ್ನ ಮಾಡ್ತಾ ಇದ್ದೀನಿ. ಇವಾಗ ಮೂವತ್ತ್ನಾಲ್ಕು ವರ್ಷ ನನಗೆ. ಪ್ರತಿಯೊಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಏನಪ್ಪ ಅಂದರೆ ಆಲ್ಮೋಸ್ಟ್ ಏನಪ್ಪ ಅಂದರೆ ಪ್ರತಿಯೊಂದರಲ್ಲಿ ಲಾಸ್ ಆಗಿದ್ದೀನಿ ಹೊರತು ಯಾವುದರಲ್ಲಿ ಏನಪ್ಪ ಅಂದರೆ ಲಾಭ ಆಗಿಲ್ಲ. ಅದರಲ್ಲಿ ಸಾಕಷ್ಟು ಏನಪ್ಪ ಅಂತಂದ್ರೆ ನಾನು ದುಡ್ಡನ್ನು ಕಳ್ಕೊಂಡಿದ್ದೀನಿ. ಮನೆಗೆ ಇಷ್ಟೆಲ್ಲ ನೆಟ್ವರ್ಕ್ ಮಾಡಿದ್ರು ಒಂದು ರೂಪಾಯಿ ನಾನು ಏನಪ್ಪ ಅಂದ್ರೆ ದುಡ್ಡನ್ನು ಕೊಟ್ಟಿದ್ದಿಲ್ಲ. ಬಟ್ ನೆಟ್ವರ್ಕ್ಗೋಸ್ಕರ ಜಾಬ್ ಇದ್ದಂಥ ಒಳ್ಳೊಳ್ಳೆ ಜಾಬ್ ಕೂಡ ಬಿಟ್ಟಿದ್ದೀನಿ. ಮತ್ತೇನಪ್ಪ ಅಂತಂದರೆ ಇಲ್ಲಿ ಕೊಡುವಂಥ ಒಂದು ಅವಕಾಶನ ಬಳಸ್ಕೊಂಡು ಪಾರ್ಟ್ ಟೈಮ್ದಲ್ಲಿ ಏನಪ್ಪ ಅಂತಂದರೆ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ. ನನ್ನ ಲೀಡರ್ ಅಂತ ಸವಿತಾ ಮೇಡಮ್ ಆಗಿರ್ಬೋದು, ಎಲ್ಲ ಲೀಡ್ರು ಒಂದು ಏನಪ್ಪ ಅಂತಂದರೆ ಒಂದು ಕಾನ್ಫಿಡೆಂಟ್ ಕೊಟ್ಟರು. ಕೊಟ್ಮೇಲೆ ಮತ್ತೆ ಒಂದು ಪಾರ್ಟ್ ಟೈಮ್ದಲ್ಲಿ ಜಾಬ್ ಮಾಡ್ತಾ ಇದ್ದೆ. ಆ ಜಾಬನ್ನು ಬಿಟ್ಟು ಏನಪ್ಪ ಅಂತಂದರೆ ಮತ್ತೆ ಫುಲ್ ಟೈಮ್ ಏನಪ್ಪ ಅಂತಂದರೆ ಪ್ರೋಗ್ರಾಮ್ ಮಾಡೋದಕ್ಕೆ ಬಂದಿದ್ದೀನಿ. ಯಾಕಂತಂದರೆ ಒಂದು ತಿಳ್ಕೊಳ್ಳಿ, ಈ ರೀ ಈ ಒಂದು ಪ್ರೋಗ್ರಾಮಲ್ಲಿ ಅಷ್ಟೊಂದು ಏನಪ್ಪ ಅಂತಂದರೆ ನಮಗೆ ಒಂದು ಸಪೋರ್ಟ್ ಆಗಿರ್ಬೋದು, ಅಷ್ಟೊಂದು ಏನಪ್ಪ ಅಂತಂದರೆ ಇಲ್ಲಿ ದುಡ್ಡು ಇರುವಂಥದ್ದು. ಈ ಮೂರು ದಿನದಲ್ಲಿ ನಾನೇನಪ್ಪ ಅಂತ ಕಲ್ತಿರುವಂಥದ್ದು ಒಂದು, ನನ್ನಲ್ಲಿರುವಂಥ ಒಂದು ಈಗೋನ ತೆಗೆದು ನನ್ನ ಅಪ್ಲೈನ್ ಕಾಲ್ ಕೆಳಗೆ ಹಾಕಿದ್ರೆ ನಾನು ಎಲ್ಲಿ ಬೇಕಾದರೂ ಬೆಳಿಬೋದು. ಅದರ ಬಗ್ಗೆ ಏನಪ್ಪ ಅಂತಂದರೆ ಇಲ್ಲಿ ಎಸ್ ಇಲ್ಲಿ ಸಿಗುವಂಥದ್ದು ಏನಪ್ಪ ಅಂತಂದರೆ ನನಗೆ ಒಂದು ಸಪೋರ್ಟ್ ಆಗಿರ್ಬೋದು. ಅದರ ಜೊತೆ ಇಲ್ಲಿ ನಾವು ಯಾವ ರೀತಿ ಸೇಲ್ ಮಾಡಬೇಕು, ನಾವು ಇಷ್ಟು ದಿನ ಸೇಲ್ ಮಾಡ್ತಾ ಇದ್ದೀವಿ, ಬಟ್ ಅದನ್ನು ಯಾವ ರೀತಿ ಮಾಡಬೇಕು, ಅದರ ಸೇಲ್ ಮಾಡೋದಕ್ಕಂತ ಏನಪ್ಪ ಅಂದರೆ ಒಂದು ಟ್ರಿಕ್ಸ್ಗಳಿದ್ದಾವೆ. ಅದನ್ನು ನಾವೇನಪ್ಪ ಅಂತಂದರೆ.
ಗುರುಪ್ರಸಾದ್ ಅಂತ ಚಿತ್ರದುರ್ಗ. ನನ್ನ ಬ್ಯಾಕ್ಗ್ರೌಂಡ್ ಬಂದು ನಮಗೆ ಎಲ್ಲನೂ ಇದೆ, ಆದರೆ ನನ್ನದೇನೂ ಇಲ್ಲ. ನನ್ನದನ್ನು ಏನಾದರೂ ನಾನು ಸಾಧಿಸ್ಬೇಕು ಅಂತೇಳಿ ಈ ಲೋನಾವಾಲ ಟ್ರೈನಿಂಗ್ಗೆ ಬಂದೀನಿ. ಅವಕಾಶ ಮಾಡಿಕೊಟ್ಟದಕ್ಕೆ ಸರ್ಗೆ ಧನ್ಯವಾದಗಳು. ಅದೇ ರೀತಿ ಇಲ್ಲಿ ಬಂದಿದ್ದಕ್ಕೆ ನಾನು ಏನು ಕೇಳ್ತೆ ಅಂದರೆ ಒಂದೇ ಲೈನಲ್ಲಿ ಹೇಳ್ತೀನಿ, ನೀರಿಗೆ ಶಕ್ತಿ ಇಲ್ಲ, ಆದರೆ ನೀರು ನಿರಂತರತೆಯಿಂದ ಆ ಶಕ್ತಿ ಏನು ಅನ್ನೋದನ್ನು ತೋರಿಸುತ್ತೆ. ಅದನ್ನು ನಾನು ಇಲ್ಲಿ ಕಲ್ತಿದ್ದೀನಿ. ಧನ್ಯವಾದಗಳು ಸರ್.
ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು. ಅದ್ರಲ್ಲಿ ಏನಪ್ಪ ಅಂದ್ರೆ ನಾವು ತಿಳ್ಕೊಂಡು ಮೂರು ದಿವಸದ ಟ್ರೈನಿಂಗ್ನಲ್ಲಿ ನಾನು ಸಾಕಷ್ಟು ನೆಟ್ವರ್ಕ್ ಮಾಡಿದ್ದೀನಿ. ಮಾಡಿದ್ರಲ್ಲಿ ಏನಪ್ಪ ಅಂದ್ರೆ ಈ ರೀತಿ ವ್ಯವಸ್ಥೆ ಎಲ್ಲಿ ನಾನು ನೋಡಲಿಲ್ಲ. ಈ ಥರ ಶಿಸ್ತಲ್ಲಿ ಯಾವ ರೀತಿ ಇದೆ ಅಂದರೆ, ನಾವು ಹಳ್ಳಿಲಿ ಹೋದಾಗ ಜನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ಜನ ಕಾಂಟ್ಯಾಕ್ಟ್ ನಾವು ಡ್ರೆಸ್ ಕೋಡ್ ಆಗಿರಬೇಕು, ಅವ್ರ ರೀತಿ ಯಾವ ರೀತಿ ಮಾತಾಡಬೇಕು, ರಿಲೇಷನ್ಶಿಪ್ ಹೆಂಗೆ ಬೆಳೆಸಬೇಕು, ಹಲವಾರು ವಿಚಾರಗಳನ್ನು ನಮ್ಮ ವಿಜಯ್ ಸರ್, ವಿಜಯಕುಮಾರ್ ಸರ್ ಸರ್ ತಿಳ್ಕೊಂಡ್ವಿ. ಈಗ ನಮ್ಮ ಜನ ಸರ್ ದೊಡ್ಡ ದೂರದೃಷ್ಟಿ ಭಾಳ ಇದೆ. ಯಾಕಂದರೆ ಅವರು ಭಾಳ ಅಚೀವ್ಮೆಂಟ್ ಭಾಳ ಇದೆ. ನಾವು ಅದಕ್ಕೊಂದು ಸಾಥ್ ಕೊಟ್ಟರೆ ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆಸ್ಬೇಕು ಅಂತ ನಮ್ಮಲ್ಲೇ ಇರಬೇಕು, ನಮ್ಮದು ಕಂಪನಿಯನ್ನು ಭಾವನೆಯಲ್ಲಿ ಬೆಳೆದಿದ್ದು. ನಾನು ಆದಿತ್ಯ ಬಿರ್ಲಾ ಗ್ರೂಪ್ ಕೆಲಸ ಮಾಡಿದ್ದೀನಿ. ಮೂವತ್ತೆಂಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿ ರಿಟೈರ್ಮೆಂಟ್ ಆಗಿ ನನ್ನ ಮಕ್ಕಳು ಫಾರಿನಲ್ಲಿದ್ದಾರೆ. ಯಾಕಂದ್ರೆ ಯಾಕೆ ಬಂದೆ ಅಂದರೆ ಇದು ಕಾನ್ಸೆಪ್ಟ್ ಭಾಳ ಚೆನ್ನಾಗಿದೆ. ಇದು ಸಿಂಗಲ್ ಜೀರೋ ಇನ್ವೆಸ್ಟ್ಮೆಂಟು ಜಾಬ್ ಅಂತ ತಿಳ್ಕೊಂಡು ಇದು ಯಾರು ಈ ಥರ ಇಂಥ ಕಂಪ್ನಿ ನೋಡಲಿಲ್ಲ ನಾವು. ಇದು ಅವಕಾಶ ಸಿಕ್ಕಿದೆ, ಇದನ್ನು ಸರಿಯಾದ ಯೂಸ್ ಮಾಡ್ಕೊಂಡು ಎಲ್ಲರೂ ಈ ರೀತಿ ಮಾಡ್ಕೊಂಡು ಹೋದರೆ ನಾವು ಇವತ್ತು ಉದಾಹರಣೆ ಡಾಗ್ ಬಗ್ಗೆ ಒಂದು ನೋಡಿದೆ ನಾನು. ಅದೇನು ನೋಡಿ, ಎಷ್ಟು ಕಷ್ಟಪಟ್ಟಾಗ ಎಷ್ಟು ಕಷ್ಟಪಟ್ಟು ಹೋದ್ರೆ ಮೇಲೆ ಬರ್ತಾನೆ, ಸುಮ್ಮನೆ ಇದ್ದಾನೆ ಅಲ್ಲೇ ಇರ್ತಾನೆ. ಆ ಉದಾಹರಣೆ ಅವ್ರು ಯಾವ ವ್ಯವಸ್ಥೆಯಲ್ಲಿ ಸಿಗ್ತಾರಲ್ಲ ಆ ವ್ಯವಸ್ಥೆ ನಮ್ಗೆ ಎಲ್ಲರಿಗೂ ಸಿಗುತ್ತೆ. ಸರ್ ಜೊತೆ ಕೈ ಜೋಡಿಸಿದ್ರೆ ನಾವು ಬೆಳೆದಾಡುತ್ತೇವೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಕಲಿಯಬೇಕಾದದ್ದು ಬಹಳಷ್ಟಿದೆ, ಕಲಿತದ್ದು ಇಷ್ಟೇ, ಕಲಿಯಬೇಕಾದದ್ದು ಬಹಳಷ್ಟಿದೆ. ನಾವು ಎಷ್ಟೋ ಟ್ರೈನಿಂಗ್ ತಗೊಳೋದನ್ನು ಅದು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಕಡಿಮೆನೇ. ಅದ್ರ ಸಲುವಾಗಿ ಇಂಥವು ನಾವು ವಿಜಯ್ ಕಟ್ಕೊಂಡ ಸರ್ ಟ್ರೈನಿಂಗ್ ತಗೊಂಡು ನಾ ಎರಡನೇ ಸಲ, ಯಾಕಂದ್ರೆ ಗೋವಾನಲ್ಲಿ ಒಂದು ಮತ್ತೊಂದು ಕಂಪ್ನಿ ಒಳಗೆ ತಗೊಂಡಿರ್ತೇನೆ. ವಿಜಯ್ ಕೊಟ್ಕೊಂಡ ಸರ್ ಅವಾಗಿಂದು ಏನ್ ನೋಟ್ಸ್ಗಳದಾವಲ್ಲ ಇವತ್ತಿನ ತನಕ ನನ್ನ ಕಡೆ ಅದಾವ್ರಿ. ಅವ್ರ ಅವ್ರ ಗುಣಗಳನ್ನ ಇನ್ನ ತನಕ ನಾನು ಅವ್ರ ಫ್ಯಾನ್ ಇದ್ದೇನ್ರಿ. ಯಾಕಂದ್ರೆ ಮೊದಲಿಂದ ಅವ್ರ ಫ್ಯಾನ್ ಇದ್ದೇನೆ, ಅವ್ರ ಟ್ರೈನಿಂಗ್ ತಗೊಂಡನೆ ಇನ್ನ. ಅದ್ರ ಸಲುವಾಗಿ ಏನ್ ಟ್ರೈನಿಂಗ್ ಅದಾವಲ್ಲ, ನಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದು ಏನ್ ಫಾರ್ಮುಲಾ ಕೊಟ್ಟಿದ್ದಾರೆ ನೋಡ್ರಿ, ಅದ್ರ ತಕ್ಕಂತಾನೆ ಫಾರ್ಮುಲಾ ತಗೊಂತ ಹೋಗ್ತಿದ್ದೇನ್ರಿ ಸರ್. ಹಿಂದೆ ಗುರುಗಳು ಅದಾರಿ, ಮುಂದ ಗುರು ಮುಂದೆ ಗುರಿ ಇರ್ಬೇಕ್ರಿ, ಹಿಂದೆ ಗುರುಗಳು ಅದಾರಿ. ಅದ್ರ ಸಲ ಯಾರು ತಗೊಂಡ್ರೆ ನಾ ಸಕ್ಸಸ್ ಆಗ್ತೀನಿ ಅಂತ ಹೇಳಿ ಇದೇ Pro Agro Biotech ನಲ್ಲಿ ಸಕ್ಸಸ್ ಆಗ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡಿ.
ನನ್ನ ಹೆಸರು ಬಿಟ್ಟು ಕಿರಣ್ ದೇಸಾಯಿ ಫ್ರಮ್ ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನಿಂದ ಬಂದೀನಿ. ಬಟ್ ನಾ ಒಂದು ಮಾತು ಹೇಳ್ತೀನಿ, ಇಲ್ಲೆಲ್ಲರೂ ಬಂದ್ಬಿಟ್ಟು ನಾ ಅದು ಮಾಡಬೇಕು ಇದು ಮಾಡಬೇಕು ಅಂತ ಎಲ್ಲರೂ ಹೇಳಿದ್ರು. ಬಟ್ ನಾ ಲೋನಾವಾಲಕ್ಕೆ ಬರೋಕ್ಕಿಂತ ಮುಂಚೆ ಸರ್ ನೀನು ಒಂದು ಮಾತು ಹೇಳಿದ್ರು, ವಿಜಯ್ ಸರ್, ತಪ್ಪು ತಿಳ್ಕೊಬೇಡ್ರಿ ಸರ್, ದುಡ್ಡು ಮಾಡ್ಬೇಕಂತ ಹೇಳಿದ್ರು. ಬರಬರ್ತೆ ನಾವು ಇಲ್ಲೆಲ್ಲ ಬರ್ತಕ್ಕಂಥ ವ್ಯಕ್ತಿಗಳು ಎಲ್ಲ ಬಂದೇವಿ ಇಲ್ಲಿ ದುಡ್ಡು ಮಾಡ್ಬೇಕಂತ. ಬಟ್ ನಾವು ಮಾತು ಹೇಳ್ತೀನಿ, ನಾವು ದುಡ್ಡು ಬೆನ್ನ ಹತ್ತಬಾರ್ದು, ದುಡ್ಡೇ ನಮಗೆ ಬೆನ್ನ ಹತ್ತಬೇಕು. ಯಾಕಪ್ಪ ಅಂತಂದ್ರೆ ಅದಕ್ಕೆ ನಾವು ಏನ್ ಮಾಡಿರ್ಬೇಕಂದ್ರೆ ಒಂದು ಸಾಧನೆ, ಒಂದು ಗುರಿ ಮಾಡಬೇಕು. ಸರ್ ಒಂದು ತಾಯಿ ಇಪ್ಪತ್ತು ವರ್ಷ ದುಡಿದು ಸರ್ ಸಾಕಿದ್ರು. ಬಟ್ ಈಗ ಸರ್ಗೆ ದುಡ್ಡು ಬೆನ್ನ ಹತ್ತದ. ಯಾಕಪ್ಪ ಅಂತಂದ್ರೆ ಐದ್ನೂರು ಕಂಪ್ನಿಯಲ್ಲಿ ಸರ್ ಒಂದ ನಾಲೆಜ್ ಕೊಟ್ಟಿದ್ದಾರೆ. ಅದಕ್ಕೆ ದುಡ್ಡು ನಾವು ಬೆನ್ನ ಹತ್ತಬಾರ್ದು, ದುಡ್ಡೇ ನಮ್ಗೆ ಬೆನ್ನ ಹತ್ತಬೇಕು ಅನ್ನೋದು ನಾವು ಸಾಧನೆ ಮಾಡಬೇಕು. Thank you.
ನನ್ನ ಮೂಲತಃ ಕಟಿಂಗ್ ಶಾಪ್ದಿಂದ ಪ್ರಭು ಸಿರುವ ಅಂತ ಮಾತಾಡಿದ್ರಿ. ನನಗೆ ನೆಟ್ವರ್ಕ್ ಒಂದು ಕಲಿಸಿದ್ ಕೊಟ್ಟಿದ್ದಂದ್ರೆ ಫಸ್ಟ್ ಆಫ್ ಆಲ್ ನಾನು ವಿಜಯ್ ಸರ್ದ ಬಿಜಾಪುರದಲ್ಲಿ ಮೀಟಿಂಗ್ ಅಟೆಂಡ್ ಆಗಿದ್ದೆ, ಅಲ್ವೇರ್ ಅಂಡ್ ಆರ್ಗ್ಯಾನಿಕ್ ಅಂತಂದ. ಅಲ್ಲಿಂದ ನಾನು ಇಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅರ್ನ್ ಮಾಡಿದ್ದೀನಿ ರೀ. ಬಡಬಳ ನನ್ನ ಇವತ್ತು ಹೇಳ್ಬೇಕಂದ್ರೆ ನಮ್ಮ ಅಣ್ಣಗೆ ನನಗೆ ಫುಲ್ ಜಗಳ, ನೆಟ್ವರ್ಕ್ ಏನು ಮಾಡ್ತೀಯ, ಉದ್ಯೋಗ ಮಾಡು, ಡೈಲಿ ಎರಡು ಸಾವಿರ ರೂಪಾಯಿ ಇನ್ಕಮ್ ಇದೆ ಸರ್ ನಮ್ಮ ಕಟಿಂಗ್ ಶಾಪ್ನಲ್ಲಿ. ಅದನ್ನು ಬಿಟ್ಟು ನಾನು ನೆಟ್ವರ್ಕ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ದುಡ್ಡಿದೆ. ಇವತ್ತು ಸರ್ ನಮಗೂ ಟಿ ಶರ್ಟ್ ಕೊಟ್ಟಿದ್ದಾರೆ, ಅದು ಜೋಬಿಲ್ಲ ಜೋಬಿಲ್ಲ ಜೋಬ್ ಯಾಕಿಲ್ಲ ಅಂದರೆ ತೆಳಗೆ ಹೋಗ್ತಾರಪ್ಪ, ಮ್ಯಾಲ ತೋರಿಸ್ಬೇಡ್ರತ್ತಂತ ನಮ್ಮ ಟಿ ಶರ್ಟ್ ಅನ್ನು ಕೊಟ್ಟಿದ್ದಾರೆ. ಅದು ನಾವು ಇವತ್ತು ಮೋದಿಯವ್ರದ್ದು ಹೇಳ್ಬೇಕಂದ್ರೆ ನಮ್ಮ ಇದು ಬಿಜಾಪುರ ಭಾಗದಲ್ಲಿ ಮೋದಿಯವ್ರ ಭಾಷಣ ಭಾಷಣ ಇತ್ತು, ಸಿದ್ದೇಶ್ವರ ಅಪ್ಪರ ಮಗಳಿದ್ರು, ಅವರೊಂದು ಮಾತು ಹೇಳಿದ್ರು. ಏನು ಹೇಳಿದ್ರು ಅಂದ್ರೆ ರೀ, ನಮ್ಮಲ್ಲಿ ಜೋಬಿಲ್ಲ, ನಾವು ವಿದ್ಯೆ ಕೊಡ್ತೀವಿ, ಅವರಲ್ಲಿ ಜೋಬಿದೆ, ಅವರು ಮಂದಿನ ಆಕರ್ಷಣೆ ಮಾಡ್ತಾರೆ, ಅವರಲ್ಲಿ ಏನಿದೆ ತತ್ವ ಸಿದ್ಧಾಂತಗಳನ್ನದಾವು, ಮೋದಿಯವರ ಪಾಲನೆ ಮಾಡ್ರಿ ಅಂದ್ರೆ ಅಲ್ಲಿಂದ ನಾ ಮೋದಿ ಪಾಲನೆ ಮಾಡತ್ತೇನ್ರಿ. ಇಲ್ಲಂದ್ರೆ ಹೋದಲ್ಲಿ ಇಲ್ಲಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ನಾವು ಅಕೌಂಟ್ ತೊಗೊಂಬರ್ತೇನೆ ಸರ್.
ನಮಸ್ತೆ, ಸುರೇಶ್ ಅಂತೇಳಿ ರಾಯಚೂರಿಂದ.
ಆ ಬುದ್ಧಿ ಇರೋನು ಯುದ್ಧ ಗೆಲ್ತಾನೆ, ತಾಳ್ಮೆ ಇರೋನು ಪ್ರಪಂಚನೇ ಗೆಲ್ತಾನೆ ಅಂತೇಳಿ. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಫಸ್ಟ್ ಟೈಮ್ ಪ್ರೋಗ್ರ ಬಯೋಟೆಕಲ್ಲಿ ಡಾಕ್ಟರ್ ಬೂಮ್ನ ಲೋಡ್ಗಟ್ಟಲೆ ತರಿಸ್ಕೊಂಡು ಆ ರಿಸಲ್ಟ್ನ ಅಬ್ಸರ್ವೇಷನ್ ಮಾಡಿದೆ. ಸ್ವತಃ ನನ್ನ ಹೊಲದಲ್ಲಿ ಏನಪ್ಪ ಅಂತಂದರೆ, ನನ್ನ ಮನೆಗೆ ಹಂಡ್ರೆಡ್ ಬ್ಯಾಗ್ನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಇದೇ ಬೆಳೆಯಲ್ಲಿ. ಇದು ಯಾವ ಥರ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿದ್ರೆ, ನಾನು ಅದನ್ನು ಸ್ವತಃ ಮನವರಿಕೆ ಮಾಡಿಕೊಂಡು ಅದಾದ ನಂತರ ನಾನು ಫರ್ಟಿಲೈಸರ್ ಶಾಪಲ್ಲಿ ಕೆಮಿಕಲ್ನ ತೊಗೊಂಡು ಬರೋಕೆ ಹೋದಾಗ ಜಸ್ಟ್ ಅವ್ರ ಬಗ್ಗೆ Dr boom ಹಿಂಗೆ ಯೂಸ್ ಮಾಡಿದ್ರೆ ನಾನು ಯಾವ್ದು ಕೆಮಿಕಲ್ ಯೂಸ್ ಮಾಡಲ್ಲ ಅಂತ ಹೇಳಿದಾಗ, ಎರಡು ದಿನ ಹಿಂದ್ಗಡೆ ಏನಪ್ಪ ಅಂತಂದ್ರೆ ಒಬ್ಬ ಫರ್ಟಿಲೈಸರ್ ಶಾಪರ್ ಫೋನ್ ಮಾಡಿ ನನಗೆ ನೆಕ್ಸ್ಟ್ ಟೈಮ್ ಒಂದು ಲೋಡ್ ಗೊಬ್ಬರ ಬೇಕು ನಿಮ್ದು ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಬುದ್ಧಿ ಇರೋನು ಯುದ್ಧ ಗೆಲ್ತಾನೆ, ತಾಳ್ಮೆ ಇರೋನು ಪ್ರಪಂಚ ಗೆಲ್ತಾನಪ್ಪ ಅಂತಂದ್ರೆ, ನಾನು ತಾಳ್ಮೆಯಿಂದ ಇದೇ ಒಂದು ಕಂಪ್ನಿಯಲ್ಲಿ ಮಾತ್ರ ತಾಳ್ಮೆಯಿಂದ ರಿಸಲ್ಟ್ ನೋಡ್ತಿರೋದು. ನಾನು ಸುಮಾರು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡಿದಾಗ ರೈತರು ರಿಸಲ್ಟ್ ಬಂದಿಲ್ಲ ಅಂತ ಹೇಳಿದಾಗ ಎಷ್ಟು ದಿನಕ್ಕೆ ರಿಸಲ್ಟ್ ಬರ್ತದೆ ನಮ್ಮ ಹತ್ರ ಕೆಪಾಸಿಟಿ ಇರಲ್ಲ ಹೇಳಲಿಕ್ಕೆ. ಕೆಲವೊಂದು ನಾನು ಜಾಸ್ತಿ ಡಾ ಇದು ದಾಳಿಂಬೆ ಬೆಳೆಯಲ್ಲಿ ರಿಸಲ್ಟ್ ತೊಗೊಳಕ್ಕೆ ಹೋದಾಗ ಆ ಫ್ಲವರಿಂಗ್ ಉದುರುತ್ತೆ ಅಂತ ಹೇಳಿದಾಗ ನಾನು ಬೇರೆ ಬೇರೆ ಕಂಪ್ನಿ ರೆಕಮೆಂಡೇಶನ್ ಮಾಡ್ತಿದ್ದೆ. ಶ್ರೀಕಾಂತ್ ಸರ್ ನನಗೆ ಸ್ಟಿಮ್ಗಳನ್ನ ಯೂಸ್ ಮಾಡಿಸಿ ಅಂತ ಹೇಳಿದ್ರು. ಆ ಒಂದು ರಿಸಲ್ಟ್ ಏನಪ್ಪ ಅಂತಂದ್ರೆ ಇವತ್ತು ಆ ಲಿಂಗ್ಸೂರಲ್ಲಿ ಏನಪ್ಪ ಅಂತಂದ್ರೆ ಸಾಕಷ್ಟು ದಾಳಿಂಬೆ ಫಾರ್ಮರ್ಸ್ ಏನು ಮಾಡ್ತಾರೆ, ಸ್ಟಿಮ್ಗಳನ್ನ ಈ ಈ ಇಲ್ಲಿ ಲೋನಾವಲಿಂದ ಹೋಗ್ಬೇಕಾಯ್ತಪ್ಪ ಅಂದ್ರೆ ಬಾಕ್ಸ್ ಹಾಕಿ ತಗೊಂಡು ಹೋಗ್ಬೇಕು ಆ ಥರ ಹೇಳಿ ರಿಸಲ್ಟ್ ಹೇಳ್ತಿದ್ರೆ thank you Jadhav sir ಅಂತ ಹೇಳ್ತಾ ನನ್ನ ಮಾತು.
ನಮಸ್ಕಾರ. ಎಲ್ಲರೂ ಬಂದು ಹೇಳಿದ್ರಿ, ನಮ್ದೇನ್ ಮಾತಾಡಕ್ಕೆ ಉಳಿಸಿಲ್ಲ, ಕೊನೆವರೆಗೂ ಮಾತಾಡಿದ್ರಿ. ಆದ್ರೂ ಸರ್ ಒಂದೇನ್ ಮಾತು ನನಗೆ ಬಹಳ ಇಷ್ಟ ಆಯ್ತಂದ್ರ ಆತ್ಮ ಆಧ್ಯಾತ್ಮದ ಬಗ್ಗೆ ಬಹಳ ಹೇಳಿದ್ರು ಅವರು. ಆಧ್ಯಾತ್ಮದ ಬಗ್ಗೆ ತುಂಬಾ ಖುಷಿ ಆಯ್ತು. ಎಲ್ಲರೂ ನಾವು ಬರೇ ಈಗಿನ ಜಮಾನ ನೋಡಿದ್ರೆ ಹಂಗ ಹಿಂಗ ಅದು ಇದು ಐತಿ. ಆಧ್ಯ ಆಧ್ಯಾತ್ಮದ ಬಗ್ಗೆ ಎಲ್ಲರೂ ವೃದ್ಧಿಸ್ಕೊಳ್ಳೋಣ, ಆ ಆಧ್ಯಾತ್ಮದ ಕೌಶಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಮತ್ತೆ ಬಿಸ್ನೆಸ್ ಪರ್ಪೋಸಲ್ಲಿ ಬಂದ್ರೆ ಮೊದಲು ಕಾಯಕ ಮಾಡೋಣ, ಆಮೇಲೆ ದುಡ್ಡು ತಾನೇ ಬರುತ್ತೆ. ಆ, ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಬಸವಣ್ಣವರು ಒಂದು ವಚನ ಹೇಳಿದ್ರು, ಕಾಯಕವೇ ಕೈಲಾಸ, ಕಾಯಕ ಮಾಡಿ ನೋಡು, ನಂತರ ನಿನ್ನ ಹಿಂದೆ ಎಲ್ಲವೂ ನಿನ್ನ ದಾರಿಯಲ್ಲಿ ಸಾಗಿ ಬರುತ್ತದೆ. ಮತ್ತು ಈ ಬಿಸ್ನೆಸ್ಗೆ ನನಗೆ ತುಂಬಾ ತುಂಬಾನೇ ಹೆಲ್ಪ್ ಮಾಡಿದ್ರ ನಮ್ಮ ವಿಠಲ್ ಮಿಗಿ ಸರ್ಗೆ ಈ ವೇದಿಕೆ ಮೂಲಕ ತುಂಬಾ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಇನ್ನೊಂದ್ ಕಡೆ ಫುಲ್ ಸಪೋರ್ಟ್ ಮಾಡಿದ್ದು ಶ್ರೀಕಾಂತ್ ಸರು, ಗುರುನಾಥ್ ಸರು, ಹಾಗೆ ನನ್ನ ಎಲ್ಲ ಟೀಮ್ಗೆ ವಂದನೆಗಳನ್ನು ಸಲ್ಲಿಸುತ್ತಾ ವಿಜಯ್ ಸರ್ಗೆ, ಎಸ್ ಆರ್ ಜಾಧವ್ ಸರ್ಗೆ ಎಲ್ರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳಿ ನಮಸ್ಕರಿಸುತ್ತೇನೆ. ಧನ್ಯವಾದಗಳು ಸರ್.